ರಾಮಂ ಲಕ್ಷ್ಮಣಪೂರ್ವಜಂ ರಘುವರಂ ಸೀತಾಪತಿಂ ಸುಂದರಂ ಕಾಕುತ್ಸ್ಥಂ ಕರುಣಾರ್ಣವಂ ಗುಣನಿಧಿಂ ವಿಪ್ರಪ್ರಿಯಂ ಧಾರ್ಮಿಕಂ ರಾಜೇಂದ್ರಂ ಸತ್ಯಸಂಧಂ ದಶರಥತನಯಂ ಶ್ಯಾಮಲಂ ಶಾಂತಮೂರ್ತಿಂ ವಂದೇ ಲೋಕಾಭಿರಾಮಂ ರಘುಕುಲತಿಲಕಂ ರಾಘವಂ ರಾವಣಾರಿಂ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮರೋಗತಾ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮತ್ಸ್ಮರಣಾತ್ ಭವೇತ್. ಭವತಿ ಯದನುಭಾವಾದೇಡಮೂಕೋಪಿ ವಾಗ್ಮೀ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ನಮೋವಸ್ತಾತ್ವಿಕಾ ದೇವಾ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾ ವಿಷ್ಣುಹೃದಯಾಃ ತಾನ್ನಮಸ್ಯೆ ಗುರೂನ್ ಮಮ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ತಪಸ್ವಿಗಳಾಗಿರತಕ್ಕಂಥ ವಾಲ್ಮೀಕಿ ಋಷಿಗಳು ಬ್ರಹ್ಮದೇವರ ಪ್ರೇರಣೆಯಂತೆ ತಮ್ಮ ಆಶ್ರಮಕ್ಕೆ ಆಗಮಿಸಿರತಕ್ಕಂತಹ ನಾರದ ಮಹರ್ಷಿಗಳನ್ನು ಆದರದಿಂದ ಬರಮಾಡಿಕೊಂಡು ರಾಮನ ಬಗ್ಗೆ ಅವರಲ್ಲಿ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ನಾರದರು ಬ್ರಹ್ಮದೇವರ ಮಾನಸಪುತ್ರರು. ವಾಲ್ಮೀಕಿಗಳ ಬಗ್ಗೆ ಬೇರೆ ಬೇರೆ ರೀತಿಯ ಕಥೆಗಳು ನಮಗೆ ಪುರಾಣದಲ್ಲಿ ಸಿಗುತ್ತದೆ. ಮುಖ್ಯವಾಗಿ ವಾಲ್ಮೀಕಿ ಮಹರ್ಷಿಗಳು ಭೃಗುವಂಶದಲ್ಲಿ ಬಂದವರು ಅಂತ ವಿಷ್ಣು ಪುರಾಣ ಹೇಳ್ತಾ ಇದೆ. ಭೃಗುವಂಶದಲ್ಲಿ ಪ್ರಚೇತಸ್ ಅಂತ ಒಬ್ಬ ಋಷಿಗಳು, ಆ ಋಷಿಗಳ ಮಗನಾಗಿ ವಾಲ್ಮೀಕಿಗಳು ಹುಟ್ಟಿದ್ದಾರೆ. ವೃಕ್ಷ ಅಂತ ಅವರ ಹೆಸರು.
ಅವರು ಜೀವನದಲ್ಲಿ ತಾನೇನಾದರೂ ಸಾಧನೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಭಗವಂತನನ್ನು ಕುರಿತು ತಪಸ್ಸು ಮಾಡ್ತಾ ಇರ್ತಾರೆ. ಈ ತಪಸ್ಸು ಮಾಡ್ತಾ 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 ತಪಸ್ಸಿನಲ್ಲಿ ಎಷ್ಟು ಇವರು ಮುಳುಗಿ ಹೋದರು ಅಂತ ಹೇಳಿದರೆ, ಇವರು ಕುಳಿತುಕೊಂಡ ಜಾಗದ ಸುತ್ತ ಹುತ್ತ ಬೆಳೆದು ಬಂತಂತೆ. ಹುತ್ತದ ಮಧ್ಯದಲ್ಲಿ ಕುಳಿತಿದ್ದಾರೆ. ತಪಸ್ಸು ಪಕ್ವವಾಗುವ ಹಂತಕ್ಕೆ ಬಂದಿದೆ. ಆ ಸಂದರ್ಭದಲ್ಲಿ ವರುಣದೇವರ ಆಜ್ಞೆಯಂತೆ ಜೋರಾಗಿ ಮಳೆ ಬಂದು ಹುತ್ತ ಎಲ್ಲ ಕರಗಿ ಹೋಗುತ್ತೆ. ಹೀಗೆ ಮಳೆಯಲ್ಲಿ ಹುತ್ತ ಕರಗಿ ಇವರು ಅದರಲ್ಲಿ ಒಡಮೂಡಿ ಬಂದದ್ರಿಂದ ವಾಲ್ಮೀಕದಿಂದ ಎದ್ದು ಬಂದವರು ಅನ್ನುವ ದೃಷ್ಟಿಯಿಂದ ಇವರನ್ನು ವಾಲ್ಮೀಕಿ ಅಂತ ಶಾಸ್ತ್ರಕಾರರು ಕರೆದಿದ್ದಾರೆ. ಇನ್ನು ಭೃಗುವಂಶಕ್ಕೆ ಮೂಲಪುರುಷನಾದವ ಸ್ವಯಂ ವರುಣದೇವ. ವರುಣದೇವನಿಗೆ ಪ್ರಚೇತಸ್ ಅಂತ ಹೆಸರು. ಅದೇ ವಂಶದಲ್ಲಿ ಈ ವೃಕ್ಷನು ಅಂದರೆ ವಾಲ್ಮೀಕಿಯು ಬಂದದ್ರಿಂದ ಈ ವಾಲ್ಮೀಕಿ ಋಷಿಗಳನ್ನು ಪ್ರಾಚೇತಸ ಅಂತೂ ಕರೀತಾರೆ. ಹೀಗೆ ವರುಣದೇವರ ವಂಶವಾದ ವರುಣದೇವರ ಅನುಗ್ರಹದಿಂದ ವಾಲ್ಮೀಕದಿಂದ ಎದ್ದು ಬಂದವಾದ್ದರಿಂದಲೂ ಇವನು ವಾಲ್ಮೀಕಿ. ಇವನು ತಪಸ್ಸು ಮಾಡ್ತಾ ಇದ್ದಾಗ ವಾಲ್ಮೀಕದ ಒಳಗಿದ್ದು ವರುಣದೇವರ ಕೃಪೆಯಿಂದ ಇವನು ಹೊರಗೆ ಬಂದದ್ರಿಂದ ಇವನು ಪ್ರಾಚೇತಸ ಅಥವಾ ಪ್ರಚೇತಸ ಅನ್ನುವ ಋಷಿಯ ಮಗನಾಗಿ ವೃಕ್ಷ ಅನ್ನುವ ಹೆಸರಿನಿಂದ ಇವ ಹುಟ್ಟಿ ಬಂದು ವರುಣನಿಂದ ಮತ್ತೆ ಜಗತ್ತಿಗೆ ತೋರಿಸಿ ಕಂಡು ಬಂದವ ಅನ್ನುವ ದೃಷ್ಟಿಯಿಂದಲೂ ಇವನು ಪ್ರಾಚೇತಸ ಅಥವಾ ವಾಲ್ಮೀಕಿ ಅಂತ ಇವನನ್ನು ಕರೀತಾ ಇದ್ದಾರೆ. ಹೀಗೆ ವಾಲ್ಮೀಕಿ ಅತ್ಯಂತ ಕಠಿಣವಾದ ತಪಸ್ಸನ್ನು ಮಾಡಿರ್ತಕ್ಕಂತಹ ವ್ಯಕ್ತಿ ಆದ್ದರಿಂದ ತಪಸ್ವಿ ಅನ್ನುವ ವಿಶೇಷಣ ಈ ಆರಂಭದ ಶ್ಲೋಕದಲ್ಲಿ ಸಾರ್ಥಕವಾಗಿ ಮೂಡಿಬಂದಿದೆ. ವಾಲ್ಮೀಕಿ ತಾನೇನಾದರೂ ಜಗತ್ತಿಗೆ ಸಂದೇಶ ಕೊಡಬೇಕು, ಯಾವುದಾದ್ರೂ ಒಬ್ಬ ಉದಾತ್ತ ವ್ಯಕ್ತಿತ್ವವುಳ್ಳ ವ್ಯಕ್ತಿಯ ಚರಿತ್ರೆಯನ್ನು ಜಗತ್ತಿಗೆ ನೀಡಬೇಕು. ಯಾಕೆ ಅಂದರೆ ಪ್ರಪಂಚದಲ್ಲಿ ಪರೋಪಕಾರಿಗಳಾಗಿ ಒಳ್ಳೆಯ ರೀತಿ ಬದುಕಿದವರ ಚರಿತ್ರೆ ಅದನ್ನು ನಾವು ಸಣ್ಣ ಮಕ್ಕಳಿಗೆ ಚಿಕ್ಕಂದಿನಲ್ಲಿ ನಾವು ಹೇಳ್ತಾ ಬಂದರೆ ಆ ಮಕ್ಕಳು ಕೂಡ ಮುಂದೆ ಉದಾತ್ತವಾದ ಚಾರಿತ್ರ್ಯವನ್ನು ಬೆಳೆಸಿಕೊಳ್ಳಿಕ್ಕೆ ಸಹಾಯಕವಾಗತ್ತೆ. ಹಾಗಾಗಿ ಅಂತಹ ಚರಿತ್ರೆಯನ್ನು ಜಗತ್ತಿಗೆ ಕೊಡಬೇಕು ಅಂತ ವಾಲ್ಮೀಕಿಗಳು ಆಲೋಚನೆ ಮಾಡ್ತಾಯಿದ್ರು. ಅದಕ್ಕೆ ಸರಿಯಾಗಿ ನಾರದರು ಕೂಡ ಬಂದಿದ್ದಾರೆ. ಈ ಮೊದಲೇ ನಾವು ನೋಡಿದಂತೆ ನಾರದರು ಅತ್ಯಂತ ಶ್ರೇಷ್ಠರಾಗಿರ್ತಕ್ಕಂಥ ಮುನಿಗಳು. ಯಾರು ಏನೇ ಕೇಳಿದರೂ ಅವರಿಗೆ ಅದರ ಬಗ್ಗೆ ವಿಷಯ ಗೊತ್ತಿರ್ತದೆ. ತ್ರಿಲೋಕ ಸಂಚಾರಿ ಆದ್ದರಿಂದ ಮೂರು ಲೋಕದಲ್ಲಿ ಯಾವ ಸಂದರ್ಭದಲ್ಲಿ ಎಲ್ಲೆಲ್ಲಿ ಏನೇನು ನಡೆದಿದೆ ಅನ್ನೋ ವಿಷಯವೂ ಕೂಡ ನಾರದರಿಗೆ ಗೊತ್ತಿರುತ್ತೆ. ಹಾಗಾಗಿ ನಾರದರಲ್ಲೇ ವಾಲ್ಮೀಕಿ ಋಷಿಗಳು ಕೇಳ್ತಾ ಇದ್ದಾರೆ. ಏನು ಕೇಳಿದರು ಅಂತ ಹೇಳಿದರೆ, ಕೋನ್ವಸ್ಮಿನ್ ಸಾಂಪ್ರತಂ ಲೋಕೆ ಗುಣವಾನ್ ಕಶ್ಚ ವೀರ್ಯವಾನ್ ಧರ್ಮಜ್ಞಶ್ಚ ಕೃತಜ್ಞಶ್ಚ ಸತ್ಯವಾಕ್ಯೋ ದೃಢವ್ರತಃ ಚಾರಿತ್ರೇಣ ಚ ಕೋ ಯುಕ್ತಃ ಸರ್ವಭೂತೇಷು ಕೋ ಹಿತಃ ವಿದ್ವಾನ್ ಕಃ ಕಃ ಸಮರ್ಥಶ್ಚ ಕಶ್ಚೈಕ ಪ್ರಿಯದರ್ಶನಃ ಆತ್ಮವಾನ್ ಕೋ ಜಿತಕ್ರೋಧೋ ದ್ಯುತಿಮಾನ್ ಕೋ ನ ಸೂಯಕಃ ಕಸ್ಯ ಬಿಭ್ರತಿ ದೇವಾಶ್ಚ ಜಾತರೋಷಸ್ಯ ಸಂಯುಗೆ ಏತದಿಚ್ಛಾಮ್ಯಹಂ ಶ್ರೋತುಂ ಪರಂ ಕೌತೂಹಲಂ ಹಿ ಮೇ ಮಹರ್ಷೇ ತ್ವಂ ಸಮರ್ಥೋಸಿ ಜ್ಞಾತುಮೇವಂ ವಿಧಂ ನರಂ. ನಾರದರೆ, ನಾನು ಒಬ್ಬ ಉತ್ತಮನಾದ ವ್ಯಕ್ತಿಯ ಚರಿತ್ರೆಯನ್ನು ಬರಿಬೇಕು ಅಂತ ಸಂಕಲ್ಪ ಮಾಡಿದ್ದೇನೆ. ಹಾಗಾಗಿ ಆ ವ್ಯಕ್ತಿ ಎಷ್ಟು ಉತ್ತಮ ಆಗಿರಬೇಕು ಅಂತ ಹೇಳಿದರೆ ಎಲ್ಲರೂ ಅವನನ್ನು ಅನುಸರಿಸುವಂತೆ ಅವನಿರಬೇಕು. ಅಂತಹ ವ್ಯಕ್ತಿಯನ್ನು ಚರಿತ್ರೆಯನ್ನು ನಾನು ಬರೀಬೇಕು. ಅಂತಹ ವ್ಯಕ್ತಿಯ ಬಗ್ಗೆ ನಾನು ತಿಳ್ಕೊಳ್ಬೇಕು. ಅದಕ್ಕೋಸ್ಕರ ಈಗ ಸಾಂಪ್ರತ ಅಂದರೆ ಪ್ರಸ್ತುತ ಕಾಲದಲ್ಲಿ ಯಾರು ಅತ್ಯಂತ ಗುಣಶಾಲಿಯಾಗಿದ್ದಾನೆ ಅಂದರೆ ಅವನನ್ನು ಅನುಸರಿಸ್ತಕ್ಕಂತಹ ಪ್ರತಿಯೊಂದು ವ್ಯಕ್ತಿಯೂ ಕೂಡ ಅವನ ನಡವಳಿಕೆಯನ್ನು ತಾವು ಅನುಸರಿಸುವಂತೆ ಇರಬೇಕು. ಅವರು ಎಷ್ಟು ಒಳ್ಳೆಯವರು ಅಂತ ನಾವು ಹೇಳಿಕೊಳ್ಳುವಂತೆ ಇರಬೇಕು. ಅಂತಹ ಗುಣಗಳುಳ್ಳವನು ಯಾರು? ಕಷ್ಟ ವೀರ್ಯವಾನ್ ಅಂದರೆ ಬಲ, ದೇಹಬಲ, ಆತ್ಮಬಲ, ಮನೋಬಲ. ಈ ಬಲ ಇದು ಯಾರಲ್ಲಿದೆ? ಯಾಕೆ ಅಂದರೆ ಶತ್ರುಗಳು ಒಬ್ಬ ಸಾತ್ವಿಕ ವ್ಯಕ್ತಿಯ ಮೇಲೆ ದಾಳಿ ಮಾಡಿದಾಗ ಅದನ್ನು ತಡಿಲಿಕ್ಕೆ ಸಾಮರ್ಥ್ಯ ಇರುವವನು ಅವನು ಪ್ರಪಂಚದಲ್ಲಿ ಯೋಗ್ಯ ಅಂತ ಅರ್ಥ. ಅಂತಹ ವೀರ್ಯ ಅದು ಯಾರಲ್ಲಿದೆ? ಧರ್ಮಜ್ಞಶ್ಚ, ಕೇವಲ ಬಲ ಇದ್ದರೆ ಸಾಕಾಗುವುದಿಲ್ಲ, ಧರ್ಮ ಬೇಕು. ಅಂದರೆ ಜಗತ್ತನ್ನು ಧಾರಣೆ ಮಾಡತಕ್ಕಂತಹ ಒಳ್ಳೆಯ ಆಚರಣೆ, ಆ ಆಚರಣೆ ಬಗ್ಗೆ ತಿಳುವಳಿಕೆಯೂ ಬೇಕು, ಸ್ವಯಂ ಆಚರಣೆಯೂ ಬೇಕು. ಅಂತಹ ಧರ್ಮವನ್ನು ತಿಳಿದವನು ಯಾರಿದ್ದಾನೆ? ಕೃತಜ್ಞಶ್ಚ, ಯಾರಾದರೂ ನಮಗೆ ಇನ್ನೊಬ್ಬರು ಉಪಕಾರ ಮಾಡಿದ್ದಾರೆ ಅಂತ ಆದರೆ ಅದನ್ನು ನಾವು ಕೊನೆಯ ತನಕ ನೆನಪಿಟ್ಟುಕೊಳ್ಳಬೇಕು. ಅದನ್ನು ನಾವು ಅಂಥವರನ್ನು ನಾವು ಕೃತಜ್ಞರು ಅಂತ ಕರಿತೇವೆ. ಕೃತ ಅಂದರೆ ನಾವು ಹಿಂದೆ ಮಾಡಿದ್ದು, ಯಾರೋ ಏನೋ ನಮಗೆ ಉಪಕಾರ ಮಾಡಿದ್ದು, ಅದನ್ನು ತಿಳ್ಕೊಂಡಿದ್ದಾನೆ, ನೆನಪಿಟ್ಟುಕೊಂಡಿದ್ದಾನೆ ಅಂತ ಅರ್ಥ. ಅಂತಹ ಕೃತಜ್ಞರು ಯಾರಿದ್ದಾರೆ ಅಂದರೆ ಸಣ್ಣ ಉಪಕಾರವನ್ನು ಮಾಡಿದ್ದಾಗಲೂ ಅದನ್ನು ಸದಾಕಾಲ ನೆನಪಿಟ್ಟುಕೊಳ್ಳುವವನು ಯಾರಿದ್ದಾನೆ? ಸತ್ಯವಾಕ್ಯ ಅಂದರೆ ಸತ್ಯವಾದದ್ದನ್ನೇ ನುಡಿಯುವವನು. ಈ ಹಿಂದೆ ಹೇಳಿದಂತೆ ಕೇವಲ ಸತ್ಯ ಅಲ್ಲ, ಸತ್ಯದ ಜೊತೆಗೆ ಅದು ಪ್ರಿಯ ಆಗಿರಬೇಕು, ಪರಿಣಾಮ ಅದರದ್ದು ಹಿತವಾಗಿರಬೇಕು. ಅಂತಹ ಸತ್ಯವಾಕ್ಯನಾದವನು ಯಾರಿದ್ದಾನೆ? ದೃಢವ್ರತಃ, ಯಾವುದಾದ್ರೂ ಒಂದು ಸಂಕಲ್ಪವನ್ನು ಮಾಡಿದ್ದಾನೆ ಅಂತ ಆದರೆ ಅದರಂತೆಯೇ ನಡೆದೇ ತೀರುವವನು. ಅಂದರೆ ನಾವಿವತ್ತೇನೋ ಸಂಕಲ್ಪ ಮಾಡ್ತೇವೆ, ಈ ಸಂಕಲ್ಪ ನಾಳೆಗಾಗುವಾಗ ನೆನಪಿರುವುದಿಲ್ಲ ಅಂತ ಆದರೆ ಅಲ್ಲಿ ದಾರ್ಢ್ಯ ಇಲ್ಲ ಅಂತ ಅರ್ಥ. ನಾವೆಲ್ಲ ಯಾವುದೋ ಒಳ್ಳೆಯ ವ್ಯಕ್ತಿಗಳ ಸಂಪರ್ಕಕ್ಕೆ ಬಂದಾಗ ಅವರು ಬೆಳಿಗ್ಗೆ ಮುಂಜಾವು ಬೇಗ ಏಳುತ್ತಾರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದುಕೊಂಡು ತಮ್ಮ ನಿತ್ಯಕರ್ಮಗಳನ್ನು ಆರಂಭ ಮಾಡ್ತಾರೆ. ನಾವು ಅದೇ ರೀತಿ ಮಾಡಬೇಕು ಅಂತ ಸಂಕಲ್ಪ ಮಾಡಿ ರಾತ್ರಿ ಮಲಗುತ್ತೇವೆ, ಬೆಳಿಗ್ಗೆ ಮತ್ತೆ ಸೂರ್ಯೋದಯ ಆದ ಮೇಲೆ ಏಳುತ್ತೇವೆ. ಈ ಥರ ಅಲ್ಲ, ಸಂಕಲ್ಪ ಮಾಡಿದರೆ ಈ ಸಂಕಲ್ಪವನ್ನು ನಡೆಸಿಯೇ ತೀರಬೇಕು. ಅಂತಹ ದೃಢವ್ರತಃ ಅಂದರೆ ತಾನು ಸಂಕಲ್ಪಿಸಿದ್ದನ್ನು ದೃಢವಾಗಿ ನಡೆಸಿಕೊಡುವವನು. ಚಾರಿತ್ರೇಣ ಚ ಕೋಯುಕ್ತಃ. ಚಾರಿತ್ರ ಅಂತ ಹೇಳಿದರೆ ಎಲ್ಲವರೂ ಹೊಗಳಬಹುದಾದ ನಡವಳಿಕೆ. ಅಂದರೆ ಯಾರೂ ಇವನ ನಡತೆಯ ಬಗ್ಗೆ ಅಲ್ಲಸಲ್ಲದ್ದನ್ನು ಆಡುವಂತೆ ಇರಬಾರದು, ಎಲ್ಲರೂ ಹೊಗಳುವಂತಿರಬೇಕು. ಅಂತಹ ನಡವಳಿಕೆ ಯಾರದ್ದಿದೆ? ಸರ್ವಭೂತೇಶು ಕೋಹಿತಃ, ಎಲ್ಲ ಪ್ರಾಣಿಗಳಲ್ಲೂ ಯಾರು ದಯಾಪರನಾಗಿದ್ದಾನೆ. ಅಂದರೆ ನಾವು ಮನುಷ್ಯರ ಬಗ್ಗೆ ಒಳ್ಳೆಯದಾಗಿ ನಡ್ಕೊಳ್ತೇವೆ, ಇತರ ಪ್ರಾಣಿಗಳ ಬಗ್ಗೆ ತುಂಬ ಕೆಟ್ಟದಾಗಿ ಅವುಗಳನ್ನು ಹಿಂಸೆ ಮಾಡಿ ಅವುಗಳಿಗೆ ಹೊಟ್ಟೆಗೆ ಸರಿಯಾಗಿ ಆಹಾರವನ್ನು ಕೊಡದೆ ಅವುಗಳಿಗೆ ಬರಬಹುದಾದ ಆಹಾರವನ್ನು ತಪ್ಪಿಸಿ ಈ ರೀತಿ ಬದುಕುವುದಲ್ಲ. ಎಲ್ಲ ಪ್ರಾಣಿಗಳಲ್ಲೂ ಒಳ್ಳೆಯ ರೀತಿಯ ಮನಸ್ಥಿತಿಯನ್ನು, ಅವುಗಳಲ್ಲೂ ಕೂಡ ಒಳ್ಳೆಯ ಭಾವನೆಯನ್ನು ಇಟ್ಟುಕೊಂಡು ಅವುಗಳಿಗೂ ಯಾರು ಹಿತಕಾರಿಯಾಗಿ ಬದುಕ್ತಾ ಇದ್ದಾನೆ. ವಿದ್ವಾನ್ ಕಹ, ಯಾರು ಒಳ್ಳೆಯ ಜ್ಞಾನಿಯಾಗಿದ್ದಾನೆ. ಇಲ್ಲಿ ಜ್ಞಾನಿ ಅಂತ ಹೇಳಿದರೆ ತಿಳ್ಕೊಂಡಿರಬೇಕು, ತಿಳ್ಕೊಂಡಿದ್ದನ್ನು ಅಳವಡಿಸಿಕೊಂಡಿರಬೇಕು, ಆ ಅಳವಡಿಸಿಕೊಂಡದ್ದನ್ನು ಇನ್ನೊಬ್ಬರು ಅನುಸರಿಸುವಂತಿರಬೇಕು. ಅಂತಹ ವಿದ್ವಾಂಸ ಯಾರಿದ್ದಾನೆ? ಕಸ್ ಸಮರ್ಥ, ಯಾವುದೇ ಕೆಲಸವನ್ನು ನೀಡಿದರೂ ಕೂಡ ಅದನ್ನು ಮಾಡಬಲ್ಲ ಸಾಮರ್ಥ್ಯ ಯಾರಲ್ಲಿದೆ? ಕಶ್ಚೈಕ ಪ್ರಿಯದರ್ಶನ, ಯಾರಾದರೂ ಈ ವ್ಯಕ್ತಿಯನ್ನು ನೋಡಿದರೆ ಇನ್ನೊಮ್ಮೆ ನೋಡುವ ಅಂತಿರಬೇಕಂತೆ, ಅಥವಾ ಈ ವ್ಯಕ್ತಿಯನ್ನು ನೋಡ್ತಾ ಇದ್ದರೆ ಇವರನ್ನು ನೋಡ್ತಾ ಇರೋಣ ಅಂತಿರಬೇಕು. ಕೆಲವರು ಇರ್ತಾರೆ, ಒಳ್ಳೆಯ ಯೌವನಕ್ಕೆ ಬಂದಿದ್ದಾರೆ, ಚಂದ ಇರ್ತಾರೆ, ಒಂದು ಸರಿ ನೋಡಿದರೆ ಇನ್ನೊಮ್ಮೆ ನೋಡೋಣ ಅಂತ ಅನಿಸುತ್ತೆ. ಆದರೆ ಅದೇ ವ್ಯಕ್ತಿ ವಾರ್ಧಕ್ಯಕ್ಕೆ ಬಂದಾಗ ಅಥವಾ ಅದೇ ವ್ಯಕ್ತಿ ಯಾವುದಾದ್ರೂ ಅಪಘಾತದಿಂದ ತನ್ನ ಅಂಗವನ್ನು ಕಳ್ಕೊಂಡಾಗ ಅವನನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಹಾಗಲ್ಲ. ಏಕಪ್ರಿಯ ದರ್ಶನ ಅಂದರೆ ಪ್ರಿಯದರ್ಶನ ಅಂತ ಹೇಳಿದರೆ ಸದಾಕಾಲ ಯಾವಾಗ ಈ ವ್ಯಕ್ತಿಯನ್ನು ನೋಡಿದರೂ ಮತ್ತೊಮ್ಮೆ ನೋಡೋಣ ಅನ್ನುವಂತಹ ಒಂದು ಸೌಂದರ್ಯ ಯಾರಲ್ಲಿದೆ? ಆತ್ಮವಾನ್ ಕಹ, ಒಳ್ಳೆಯ ಸತ್ವಯುತವಾಗಿರ್ತಕ್ಕಂಥ ಆತ್ಮ ಯಾರಲ್ಲಿದೆ? ಕಹ ಜಿತಕ್ರೋಧ, ಕೋಪವನ್ನು ಗೆದ್ದವನು ಯಾರಿದ್ದಾನೆ? ದ್ಯುತಿಮಾನ್ ಕಹ, ಯಾರು ಕಾಂತಿಯುಕ್ತನಾದ ವ್ಯಕ್ತಿಯಾಗಿದ್ದಾನೆ? ಅಂದರೆ ಮುಖಲಕ್ಷಣ, ಒಬ್ಬ ವ್ಯಕ್ತಿಯನ್ನು ನೋಡಿದರೆ ತುಂಬ ಸುಂದರ ಅಂತ ಅನಿಸ್ಬೇಕು, ಇನ್ನೊಮ್ಮೆ ನೋಡಬೇಕು ಅಂತ ಅನಿಸ್ಬೇಕು, ಇವರನ್ನು ನೋಡಿದ್ದು ಒಳ್ಳೆಯದಾಯಿತು ಅಂತ ಅನಿಸ್ಬೇಕು. ಈ ರೀತಿಯ ಕಾಂತಿ ಯಾರಲ್ಲಿದೆ? ಅನಸೂಯಕಃ, ಕೆಲವರು ಇರ್ತಾರೆ, ತಾವು ಮೇಲೆ ಬರ್ತಾರೆ, ತಮ್ಮ ಪರಿವಾರದವರನ್ನು ಅವರು ಮೇಲೆ ಕರ್ಕೊಂಡು ಹೋಗ್ತಾರೆ, ಅವರು ಎಲ್ಲರೂ ಅಭ್ಯುದಯವನ್ನು ಅಭಿವೃದ್ಧಿಯನ್ನು ಪಡೆಯುವಂತೆ ಸಹಕಾರ ಮಾಡುವವರು ಕೆಲವರು ಇರ್ತಾರೆ. ಇನ್ನು ಕೆಲವರು ತಾವು ಮೇಲೆ ಬರಬೇಕು, ಅದಕ್ಕೋಸ್ಕರ ಇನ್ನೊಬ್ಬರನ್ನು ತುಳಿದ್ರೂ ತೊಂದರೆ ಇಲ್ಲ. ಒಂದು ವೇಳೆ ತನ್ನ ಪರಿವಾರದಲ್ಲಿ ತನ್ನ ಪಕ್ಕದಲ್ಲಿದ್ದವ ಅವನೇನೋ ತನಗಿಂತ ಮೇಲೆ ಹೋಗ್ತಾನೆ ಅಂತಿದ್ರೆ ಅವನನ್ನು ಎಳೆದು ಕೆಳಕ್ಕೆ ತಳ್ಳಿಯಾದರೂ ತಾವು ಮೇಲೆ ಇರಬೇಕು ಅಂತ ಬಯಸ್ತಾರೆ. ಇದನ್ನು ಅಸೂಯ ಅಂತ ಕರೆದಿದ್ದಾರೆ. ಈ ರೀತಿಯ ಅಸೂಯೆ ಯಾರಲ್ಲಿ ಇಲ್ವೋ ಅವನು ಅನಸೂಯಕ. ಅಂತಹ ಅಸೂಯೆ ಇಲ್ಲದ ವ್ಯಕ್ತಿ ಯಾರಿದ್ದಾರೆ? ಇನ್ನು ರಾಮದೇವರ ಬಗ್ಗೆನೇ ಹೇಳಿ ಅನ್ನುವ ದೃಷ್ಟಿಯಿಂದಲೇ ಈ ವಿಷಯವನ್ನು ಹೇಳ್ತಾ ಇದ್ದಾರೆ. ಕಸ್ಯ ಬಿಭ್ಯತಿ ದೇವಾಶ್ಚ ಜಾತರೋಷಸ್ಯ ಸಂಯುಗೇ, ಅಂದರೆ ಯಾರು ಸಿಟ್ಟು ಬಂದು ಯುದ್ಧ ಮಾಡಲಿಕ್ಕೆ ಹೊರಟಾಗ ಯಾರ ಬಗ್ಗೆ ದೇವತೆಗಳು ಹೆದರಿಕೆಯನ್ನು ಅನುಭವಿಸ್ತಾರೋ, ಅಂದರೆ ಒಬ್ಬ ತಾನು ಬಿಲ್ಲನ್ನು ಎತ್ತಿ ಹಿಡಿದು ಯುದ್ಧ ಮಾಡ್ತೇನೆ ಅಂತ ಹೊರಟ್ರೆ ದೇವತೆಗಳೂ ಓಡಿ ಹೋಗಬಲ್ಲ ಸಾಮರ್ಥ್ಯ ಯಾರಲ್ಲಿದೆಯೋ ಅಂತಹ ವ್ಯಕ್ತಿಯ ಬಗ್ಗೆ ನಾನು ಕೇಳಬೇಕು ಅಂತ ಬಯಸ್ತಾ ಇದ್ದೇನೆ, ನನಗೆ ತುಂಬ ಆಸೆ ಇದೆ ಅಂತಹ ವ್ಯಕ್ತಿಯ ಬಗ್ಗೆ ಕೇಳಬೇಕು ಅಂತ.
ಮಹರ್ಷಿಗಳಾದ ನಾರದರೇ, ನೀವು ತುಂಬ ಸಮರ್ಥರಾಗಿದ್ದೀರಿ. ಯಾಕೆಂದರೆ ಇಡೀ ಪ್ರಪಂಚವನ್ನು ಸುತ್ತುವರೆದು ಈ ಪ್ರಪಂಚದಲ್ಲಿ ಯಾರೆಲ್ಲ ಯೋಗ್ಯತಾವ್ಯಕ್ತ ವ್ಯಕ್ತಿಗಳು ಅಂತ ನೀವು ತಿಳಿದಿದ್ದೀರಿ. ಅದಕ್ಕೆ ಮತ್ತೆ ಅದರ ಜೊತೆಗೆ ಆ ಯೋಗ್ಯತಾವ್ಯಕ್ತ ವ್ಯಕ್ತಿಗಳಲ್ಲಿ ಯಾರು ಉತ್ತಮ, ಯಾರು ಮಧ್ಯಮ, ಯಾರು ಅಧಮ ಅಂತ ವಿವೇಚನೆ ಮಾಡಿ ತಿಳಿತಕ್ಕಂತಹ ಒಂದು ವಿಶಿಷ್ಟವಾದ ಸಾಮರ್ಥ್ಯ ಕೂಡ ತಮ್ಮಲ್ಲಿದೆ. ಆದ್ದರಿಂದ ಅಂತಹ ಸಮರ್ಥರಾದ ನೀವು ನನಗೆ ಇಂತಹ ವ್ಯಕ್ತಿಯ ಬಗ್ಗೆ ತಿಳಿಸಿಕೊಡಿ. ನಾನು ಬಹಳ ಕುತೂಹಲದಿಂದ ಕಾಯ್ತಾ ಇದ್ದೇನೆ, ನೀವು ಅಂತಹ ವ್ಯಕ್ತಿಯ ಬಗ್ಗೆ ತಿಳಿಸಿಕೊಡಿ ಅಂತ ಕೇಳಿದಾಗ ನಾರದರು ಬ್ರಹ್ಮದೇವರಿಂದ ಏನು ರಾಮದೇವರ ಚರಿತ್ರೆಯನ್ನು ಕೇಳಿದ್ರು, ಆ ರಾಮದೇವರ ಚರಿತ್ರೆಯನ್ನು ಹೇಳಲಿಕ್ಕೆ ಆರಂಭ ಮಾಡ್ತಾರೆ. ಹೀಗೆ ರಾಮದೇವರಲ್ಲಿ ಸದಾಕಾಲ ಹೊಂದಬಹುದಾದ ಕೆಲವೊಂದು ವಿಶೇಷಣಗಳನ್ನು ಇಟ್ಟುಕೊಂಡು ವಾಲ್ಮೀಕಿ ಮಹರ್ಷಿಗಳು ನಾರದರಲ್ಲಿ ಪ್ರಶ್ನೆ ಕೇಳಿದ್ದಾರೆ. ಈ ಎಲ್ಲ ಗುಣಗಳು ರಾಮದೇವರಲ್ಲಿ ಇದೆ ಅನ್ನೋದನ್ನು ಮುಂದೆ ನಾರದರು ಹೇಳಲಿಕ್ಕಿದ್ದಾರೆ. ಅದನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ನೋಡೋಣ. ಶ್ರೀಕೃಷ್ಣಾರ್ಪಣಮಸ್ತು.